Welcome back to my channel ನನ್ನ ಸ್ನೇಹಿತರೆ. ಇವತ್ತೇನಪ್ಪ ಅಂತಂದರೆ, ನಾನು ಆಲ್ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ ಕಣ್ರಿ. ಮಾಡಬೇಕಾದ್ರೇ ವೀಡಿಯೋ ಮಾಡಬೇಕಾಗಿತ್ತು, ಬಟ್ ಆದರೆ ಮರ್ತೋದೆ. ಆ ವಿಡಿಯೋ ಏನು ಅಂತ ಹೇಳ್ತೀರಾ? ಟಡಾ! ಇದೇ ನೋಡ್ರಿ. ಇದನ್ನು ಏನಂತಾರೆ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಕರೀತಾರೆ. ಇದು ನಮ್ಮ ಕಡೆ ಅಂದರೆ ಸ್ಪೆಷಲಾಗಿ ಮಲೆನಾಡು ಕಡೆ ಈ ಬಿಸಿಲು ಟೈಮಲ್ಲಿ ತುಂಬ ಮಾಡ್ತಾರೆ ಕಣ್ರಿ. ಮಾಡಿ ಸ್ಟಾಕ್ ಇಟ್ಕೊಬಿಟ್ರೆ ಈ ಮಳೆಗಾಲದಲ್ಲಂತೂ ನೀವೇನಾದರೂ ರೆಸಿಪಿ ಮಾಡಿರಿ, ಬೇಳೆ ಸಾರು, ತಿಳಿ ಸಾರು, ಮೊಸರನ್ನ, ಏನಾದರೂ ಪರವಾಗಿಲ್ಲ, ಎಲ್ಲದಕ್ಕೂ ಒಂದೊಳ್ಳೆ ಸೈಡ್ ಡಿಶ್ಶು ಕಣ್ರಿ. ಇದನ್ನು ಹೇ ಹೇಗೆ ಅಂದರೆ, ನಾನಿಲ್ಲಿ ಎರಡು ಕೆ ಜಿ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಯಾವ ಥರ ಸೆಲೆಕ್ಟ್ ಮಾಡಬೇಕು ಅಂದರೆ, ಹೀಗೆ ದೊಡ್ಡ ದೊಡ್ಡದಾಗಿ ಇರಬೇಕು ಮೆಣಸಿನ್ಕಾಯಿ, ಮತ್ತು ಇದು ಖಾರ ಇರಬಾರ್ದು ಅಂಥ ಮೆಣಸಿನ್ಕಾಯಿ ತೊಗೊಳ್ಳಿ. ಆಮೇಲೆ ಹಾಗೆ ಒಂದು ಪಿನ್ನಿನ ಸಹಾಯದಿಂದ ಹೀಗೆ ಇಲ್ಲಿ ಸೆಂಟ್ರೊಳಗೆ ಹಿಂಗೆ ಪಿನ್ ಹಾಕಿ ಎಳೆದು ಬಿಡಬೇಕು. ಆವಾಗ ಇದು ಏನಾಗುತ್ತೆ, ಹೀಗೆ ಓಪನ್ ಆಗುತ್ತೆ ಮೆಣಸಿನ್ಕಾಯಿ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಹೀಗೆ ಓಪನ್ ಆಗುತ್ತೆ. ಅಂಥ ಮೆಣಸಿನ್ಕಾಯಿಗೆ ಒಂದು ಎರಡು ಕೆ ಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀರಂದರೆ, ನಾನಿಲ್ಲಿ ನಾನಿಲ್ಲಿ ಎರಡು ಕೆ ಜಿ ಮೆಣಸಿನ್ಕಾಯಿಗೆ ಒಂದೂವರೆ ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಆಮೇಲೆ ಎರಡು ಸ್ಪೂನಷ್ಟು ಜೀರಿಗೆ, ಎರಡು ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನಿಮಗೆ ಎಷ್ಟು ಉಪ್ಪು ಬೇಕೋ ವೇರಿಯೇಷನ್ ನೋಡಿ ಹಾಕೋಬೋದು. ಸ್ವಲ್ಪ ಸ್ವಲ್ಪ ಲೈಟಾಗಿ ಜಾಸ್ತಿ ಆದರೂ ಪರವಾಗಿಲ್ಲ, ತುಂಬ ಜಾಸ್ತಿ ಆಗೋದು ಬೇಡ. ಆ ಥರ ಉಪ್ಪು ಈ ಮೆಣಸಿನ್ಕಾಯಿನೆಲ್ಲ ಹೀಗೆ ಮಧ್ಯದಲ್ಲಿ ಸೀಳಿ ಅದಕ್ಕೇನು ಮಾಡಬೇಕು, ಉಪ್ಪು ಜೀರಿಗೆ ಎಲ್ಲ ಪುಡಿ ಮಾಡಿ ಹಾಕಿ, ಆ ಮೊಸರಿರುತ್ತಲ್ಲ, ಆ ಮೊಸರಿಗೆ ಒಂದೂವರೆ ಲೀಟ್ರ್ ಮೊಸರಿಗೆ ಒಂದು ಒಂದು ಎರಡು ಲೀಟ್ರಷ್ಟು ನೀರು ಹಾಕಬೇಕಾಗ್ತದೆ. ಎರಡು ಲೀಟ್ರಷ್ಟು ನೀರು ಹಾಕಿ ಚೆನ್ನಾಗಿ ಈ ಸೀಳಿರೋ ಮೆಣಸಿನ್ಕಾಯಿ ಎಲ್ಲದು ಅದರೊಳಗೇ ಹಾಕಿ ಚೆನ್ನಾಗಿ ಮೂರು ದಿನ ಇದರೊಳಗೆ ಕೊಳಿಬೇಕದು. ಹೇಗೆ ಅಂದರೆ, ಈ ಗ್ರೀನ್ ಕಲರ್ ಇದೆಯಲ್ಲ ಸ್ನೇಹಿತರೆ, ಈ ಗ್ರೀನ್ ಕಲರ್ ಎಲ್ಲದು ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗುತ್ತೆ. ನೀವು ಡೈಲಿ ಬೆಳಗ್ಗೆ ಮತ್ತು ಸಂಜೆ ಈ ಥರ ಆ ಮೊಸರಲ್ಲೇ ಹೀಗೆ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ. ದಿನಕ್ಕೆ ಎರಡು ಸಲ ಇಲ್ಲ ಒಂದು ಸಲ ಅಂತೂ ಮಾಡಲೇಬೇಕು. ಹೀಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಟ್ಟುಬಿಡಬೇಕು. ನೀವು ಮಿಕ್ಸ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತಂದರೆ, ಡ್ರೈ ಡ್ರೈ ಆಗಿರೋಂಥ ಒಂದು ಸ್ಪೂನಲ್ಲೇ ಮಿಕ್ಸ್ ಮಾಡಬೇಕು. ಮತ್ತು ಇದು ನೀರೆಲ್ಲ ಟಚ್ ಮಾಡೋ ಹಾಗಿಲ್ಲ. ಯಾಕೆ ಅಂದರೆ ಈ ಒಂದು ಚಿಕ್ಕ ಹಾರಾಡೋ ಥರ ಹುಳ ಬರುತ್ತೆ ನೋಡಿ, ಆ ಹುಳ ಬಂದು ಮೊಟ್ಟೆ ಇಕ್ಕುವಂಥ ಚಾನ್ಸಸ್ಸು ಮತ್ತು ಹುಳ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಇದು ನೀರು ಬೀಳದೆ ಇರೋ ಜಾಗದಲ್ಲಿ ಮತ್ತು ಡ್ರೈ ಪ್ಲೇಸಲ್ಲಿ ಇರೋ ಥರ ಕೇರ್ಫುಲ್ಲಾಗಿ ಇಡಬೇಕು. ಯಾಕಂದರೆ ಇದು ವರ್ಷಕ್ಕೆ ಒಂದೇ ಸಲ ಮಾಡೋದು, ಪದೇ ಪದೇ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇದು ಮೂರು ದಿನ ಆದಮೇಲೆ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿರುತ್ತೆ ನೋಡಿ ಹಸಿಮೆಣ್ಸಿನ್ಕಾಯಿದು. ನಾನು ನಿಮಗೆ ಮತ್ತೆ ನಾನು ವೀಡಿಯೋ ಮಾಡಿ ತೋರಿಸ್ತೇನೆ. ಇವಾಗ ಇದು ಇನ್ನು ಮೂರು ದಿನ ಚೆನ್ನಾಗಿ ಈ ಮಜ್ಜಿಗೆಲೇ ಹುನಿಬೇಕು. ನಾವು ಇದನ್ನು ಮೂರು ದಿನ ಆದಮೇಲೆ ಮತ್ತೆ ವೀಡಿಯೋ ಮಾಡೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಮಜ್ಜಿಗೆ ಮೆಣಸಿನ್ಕಾಯಿ ಕಲಸೆಲ್ಲ ಇಟ್ಟಿದ್ನಲ್ರಿ. ಈಗ ಒಂದು ಫೋರ್ ಫೈವ್ ಡೇಸ್ ಆಗಿದೆ. ಯಾಕೆ ಅಂದರೆ ಇವಾಗ ಒಂದು ಸ್ವಲ್ಪ ವೆದರ್ ಕೋಲ್ಡ್ ಇರೋದ್ರಿಂದ ಇದು ಆಗಿಲ್ಲ. ಈಗ ಇವಾಗ ಸ್ವಲ್ಪ ಬಿಸಿಲು ಬರ್ತಾ ಇರೋ ಕಾರಣ ಇದನ್ನು ಹೀಗೆ ಒಂದು ಸೋರ್ಲು ಹಾಕೋದ್ರಿಂದ ಸಹಾಯದಿಂದ ಜಾಲರಿಯಿಂದ ಈ ಥರ ಮಜ್ಜಿಗೆ ಎಲ್ಲ ಸೋರ್ ಸೋರಿಸ್ಕೋಬೇಕು. ಸೋರಿಸ್ಕೊಂಡು ಅದನ್ನು ಒಂದು ಈ ಥರ ಹಾಕ್ಕೊಡಿ. ಮತ್ತು ಇದನ್ನು ಬಿಸಿಲಲ್ಲಿ ತೊಗೊಂಡೋಗಿ ಒಣಗಾಕಬೇಕು ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಒಂದು ಈ ಥರ ಪ್ಲಾಸ್ಟಿಕ್ ಅಕ್ಕಿ ಚೀಲ ಇರುತ್ತಲ್ಲ, ಅಕ್ಕಿ ಚೀಲನ ಈ ಥರ ಕಟ್ ಮಾಡ್ಕೊಬಿಡಿ. ಆ ಥರ ಅಕ್ಕಿ ಚೀಲದ ಮೇಲೆ ನೋಡಿ ಈಗ ಬಿಸಿಲಿಗೆ ನಾನು ಹಾರಾಕಿದ್ದೀನಿ. ಈ ಥರ ಮಜ್ಜಿಗೆ ಮತ್ತೆ ಇದನ್ನು ರಿಟರ್ನ್ ಸಂಜೆ ಬಿಸಿಲೆಲ್ಲ ಕಮ್ಮಿ ಆದಮೇಲೆ ಸಂಜೆಗೆ ತೊಗೊಂಡೋಗಿ ಮತ್ತೆ ಅದೇ ಮಜ್ಜಿಗೆಲ್ಲೇ ಹಾಕೋದು. ಮತ್ತು ಮಾರನೇ ದಿನ ಬೆಳಗ್ಗೆ ತಂದು ಹೀಗೆ ಒಣಗೋದು. ಇದೇ ಥರ ಒಂದು ಆ ಮಜ್ಜಿಗೆ ಎಲ್ಲ ಕಮ್ಮಿ ಆಗೋವರೆಗೂ ಇದೇ ಪ್ರೊಸೀಜರ್ ನಡೀತದೆ ಸ್ನೇಹಿತರೆ. ಲಾಸ್ಟ್ ನಾನು ಮತ್ತೆ ವೀಡಿಯೋ ಮಾಡೋದಿಲ್ಲ, ಯಾಕೆಂದರೆ ನಾನು ಇವಾಗ ನಿಮಗೆ ಡೀಟೇಲಾಗಿ ಹೇಳಿದ್ದೀನಿ. ಇದೇ ಟೈಮು ಆ ಮಜ್ಜಿಗೆ ಕಮ್ಮಿ ಆಗೋವರೆಗೂ ಸಹ ನೀವು ಇದನ್ನು ತೊಗೊಂಡೋಗಿ ಅದೇ ರಿಟರ್ನ್ ಮಜ್ಜಿಗೆಯಲ್ಲಿ ಹಾಕಬೇಕು. ಮತ್ತು ಮಾರನೇ ದಿನ ತೊಗೊಬಂದು ಹೀಗೆ ಒಣಗಾಕಬೇಕು, ಮತ್ತು ತೊಗೊಂಡೋಗಿ ಹಾಕಬೇಕು, ಹೀಗೆ ತೊಗೊಬಂದು ಒಣಗಾಕಬೇಕು. ಇದೇ ಪ್ರೊಸೀಜರ್ ಮಾಡಿ ನಾನು ಮತ್ತೆ ಇದನ್ನು ನೆಕ್ಸ್ಟ್ ವೀಡಿಯೋ ನಾನು ಲಾಸ್ಟಲ್ಲಿ ಈ ಮಜ್ಜಿಗೆ ಈ ಮೆಣಸಿನ್ಕಾಯಿ ಎಲ್ಲ ಒಣಗೋ ಅಂಥ ಪರಿಸ್ಥಿತಿಲಿ ಮತ್ತು ಎಣ್ಣೆ ಕರಿಯೋವಂಥ ಸ್ಟೇಜಲ್ಲಿ ನಾನು ನಿಮಗೆ ಮತ್ತೆ ವೀಡಿಯೋ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. Thank you. ನೋಡಿ ಸ್ನೇಹಿತರೆ, ತ್ರೀ ಡೇಸ್ ಆಗಿತ್ತು ಕಣ್ರಿ. ಒಣಗಾಕಿ ತೊಗೊಂಡೋಗಿ ಒಣಗಾಕಿ ತೊಗೊಂಡೋಗಿ ಫುಲ್ಲು ವೈಟ್ ಬಂದಿದೆ ಕಣ್ರಿ. ಮೊಸರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಮೆಣಸಿನ್ಕಾಯಿ ಹೆಚ್ಚು ಕಮ್ಮಿ ಅಂದರೆ ಒಂದು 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 ಗ್ಲಾಸ್ ಅಷ್ಟಷ್ಟೇ ಮೊಸರು ವೇಸ್ಟ್ ಆಗಿರ್ಬೋದು. ಯಾಕಂದರೆ ಇದು ಸಾಧ್ಯವಾದಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ ಎಷ್ಟು ವೈಟ್ ಆಗಿದೆ. ಇವಾಗ ಮತ್ತೆ ಇದನ್ನು ಒಣಗಾಕೋಣ. ಒಣಗಿ ಫುಲ್ಲು ಡ್ರೈ ಆದಮೇಲೆ ವಿಡಿಯೋ ಮಾಡಾಕ್ತೇನೆ. Welcome back again my channel ನನ್ನ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮಜ್ಜಿಗೆ ಮೆಣಸಿನ್ಕಾಯಿ ಪೂರ್ತಿಯಾಗಿ ರೆಡಿಯಾಗಿದೆ ಕಣ್ರಿ. ಈ ಸಲ ಜಾಸ್ತಿ ಬಿಸಿಲಿಲ್ದಿರೋ ಕಾರಣ, ಯಾಕೆಂದರೆ ಸ್ವಲ್ಪ ಮಳೆ ಮೋಡನೂ ಇತ್ತು, ವೆದರ್ ಸರಿ ಇರಲಿಲ್ಲ, ಹಾಗಾಗಿ ಟೆನ್ ಡೇಸ್ ಇಟ್ಕೊಂತು. ಇನ್ಮೇಲೆ ಬಿಸಿಲು ಟೈಮ್ ಬರ್ತದಲ್ಲ, ಬಿಸಿಲು ಕಾಲ, ಆವಾಗ ನೀವು ಮಾಡಿಕೊಂಡ್ರೆ ಒಂದು ವಾರದಲ್ಲಿ ರೆಡಿ ಆಗುತ್ತೆ ಸ್ನೇಹಿತರೆ. ಈಗ ಇದನ್ನು ಫ್ರೈ ಮಾಡಿನೂ ಸಹ ತೋರಿಸ್ತೇನೆ.
ನೋಡಿ ಸ್ನೇಹಿತರೆ, ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ಕಣ್ರಿ. ಈಗ ಈ ಎಣ್ಣೆ ಆಗಿರೋ ಬಿಸಿ ಆಗಿರೋ ಎಣ್ಣೆಗೇ ಈ ಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಹೀಗೆ ಫ್ರೈ ಮಾಡಬೇಕು. ನಿಮಗೆ ಗೊತ್ತಾಗ್ತದೆ, ಈ ವೈಟ್ ವೈಟ್ ಇರೋದು ಒಂದೊಳ್ಳೆ ಬ್ರೌನ್ ಕಲರ್ ಬರುತ್ತೆ ಸ್ನೇಹಿತರೆ. ಆಹಾ, ಕರಿತಾ ಇದ್ರೆ ಏನು ಘಮ ಘಮ ಅಂತೀರಾ. ಇದಿವಾಗ ರೆಡಿ ಆಗಿದೆ, ಇದನ್ನು ತೆಗ್ದಿಟ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಸ್ನೇಹಿತರೆ ಮಜ್ಜಿಗೆ ಮೆಣಸಿನ್ಕಾಯಿ. ನಮ್ಮ ಕಡೆ ಮಲೆನಾಡು ಕಡೆ ಎಲ್ಲ ಮಜ್ಜಿಗೆ ಮೆಣಸಿನ್ಕಾಯಿ ಅಂತ ಕರೀತಾರೆ. ಈ ಉತ್ತರ ಕರ್ನಾಟಕ ಸೈಡು, ಹುಬ್ಳಿ ಧಾರವಾಡ ಸೈಡು ಬಾಳದ ಬಾಳದ ಮೆಣಸಿನ್ಕಾಯಿ ಅಂತ ಕರೀತಾರೆ ಸ್ನೇಹ, ಬಾಳ್ಕ ಅಂತ ಕರೀತಾರೆ ಇದನ್ನು. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಅದೇ ದೊಡ್ಡವ್ರು ಹೇಳ್ತಾರಲ್ಲ, ತಾಳಿದವನು ಬಾಳಿಯಾನು ಅಂತ, ಅದೇ ಥರ ತಾಳ್ಕೊಂಡು ಹೋದರೆ ಒಳ್ಳೆ ಟೇಸ್ಟಿ ಆದಂಥ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗುತ್ತೆ ಸ್ನೇಹಿತರೆ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.